ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ welcome back to Chandhu-shivu YouTube channel. ಹಾಗೆ ಶನಿವಾರ ನನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮಧ್ಯಾಹ್ನ ಅಕ್ಕಿ ಹಪ್ಪಳ ಕೂಡ ಖಾಲಿಯಾಗಿತ್ತು ಮನೆಯಲ್ಲಿ. ಅಕ್ಕಿ ಹಪ್ಪಳನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಕ್ಕಿ ಜೊತೆ ಉದ್ದಿನಬೇಳೆ ಮತ್ತು ಅವಲಕ್ಕಿ ಏನು ಮಿಲ್ಲಿಗೆ ಹಾಕ್ಸಿರಲಿಲ್ಲ, ಹಾಗಾಗಿ ನಾನು ನೆನೆಸಿ ಅದನ್ನೇ ಹಾಕಿದ್ದೀನಿ ರುಬ್ಬಿ. ನಾನು ಇದಕ್ಕೆ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಎಳ್ಳು, ಹಿಂಗು ಎಲ್ಲ ಹಾಕಿ ಖಾರದ ಪುಡಿ ಹಾಕಿ ಮಾಡ್ಕೊಳ್ತಾ ಇದ್ದೀನಿ ಹಪ್ಪಳನ. ಹಪ್ಪಳನೂ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಹಪ್ಪಳ. ಪುದೀನ ಕೂಡ ಹಪ್ಪಳನೂ ಕೂಡ ಅಷ್ಟೇ ಈ ಸತಿ ಟೇಸ್ಟಿಯಾಗೂ ಕೂಡ ಇದೆ, ಹಾಗೆಯೇ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನಾನು ಭಾನುವಾರ ಒಂದು ಸೀಮಂತಕ್ಕೂ ಕೂಡ ಹೋಗಬೇಕಾಗಿತ್ತು ನಮ್ಮ ಊರಿನಲ್ಲೇ. ಹಾಗಾಗಿ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ 10 ಗಂಟೆ 10:30 ಆಯಿತು ಹಾಗೂ ಹೋಗೋ ಅಷ್ಟೊತ್ತಿಗೆ. ನಾನು ಕೂಡ ಕಡಲೆ ಹಾಗೆ ಬೆಲ್ಲ ಎಲ್ಲ ತೊಗೊಂಡೋಗಿದ್ದೆ ಮಡ್ಲಕ್ಕಿಗೆ, ಕೊಬ್ಬರಿ ಮಡ್ಲು ತುಂಬೋದಕ್ಕೆ.
ಶಾಜಂಗ ಅಂತಿದ್ರು, ಊಟ ಮಾಡಿ ಬರುಟ್ಟು ಕೊಡೋಣ ಅಂತ ಹೋಗೇ ಬಿಟ್ವಿ.
ಬಾಳಿ ಕರಿಬೇಕಾಯ್ತು ಅವಾಗ. ಕಡ್ಲೆ ಬೆಲ್ಲವ.
ಎದ್ಕೊಂತ ಇದ್ದೀನಿ ನಾನು ಬಾಂಡೆ.
ಹಾಗೆಯೇ ಇವತ್ತು ಏನು ರೆಸಿಪಿ ಅಂತ ನೋಡೋಣ. ಹಾಗೆ ಸಿಂಪಲ್ ಆಗಿರೋವಂಥ ಡೈಲಿ ನಾವು ತಿಂಡಿಗೆ ಇಡ್ಲಿ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಸಾಂಬಾರು ಒಂದೇ ಥರ ಸಾಂಬಾರು ಕೂಡ ಬೇಜಾರಾಗುತ್ತಲ್ವ, ಆವಾಗ ಸ್ವಲ್ಪ ನಾವು ಚೇಂಜ್ ಮಾಡಿ ಚೇಂಜ್ ಮಾಡಿ ಸಾಂಬಾರನ್ನ ಮಾಡ್ತಾ ಇರಬೇಕು. ಟೇಸ್ಟು ಕೂಡ ಚೇಂಜ್ ಆಗುತ್ತೆ. ಹಾಗೆ ಇಡ್ಲಿಗೆ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ idli sambar ಕೂಡ ಬೇಜಾರಾಗೋದಿಲ್ಲ. ನಾನು ಬೇಳೆ ಬೇಯಿಸ್ಕೊಳೋದಕ್ಕೆ ಸ್ವಲ್ಪ ನೀರು ಹಾಗೆಯೇ ಒಂದು ಬಟ್ಲುನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ.
ತೊಗರಿಬೇಳೆನ ತೊಳೆದು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರಿಟ್ಕೊಂಡಿದ್ದೆ, ಆ ನೀರಿಗೆ ಹಾಗೆ ಒಂದು 2 ಟೊಮೊಟೊ ಹಾಕಿದ್ದೀನಿ ಕೂಗಿಸ್ಕೊಳೋದಕ್ಕೆ. ಹಾಗೆ ಸ್ವಲ್ಪ ಅರಿಶಿನ ಮತ್ತು ಎಣ್ಣೆನೂ ಕೂಡ ಹಾಕಿದ್ದೀನಿ ತೊಗರಿಬೇಳೆಗೆ. ಇದನ್ನು ನಾವೀಗ ವಿಷಲ್ನ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಇದನ್ನೆಲ್ಲ ಕೂಗಿಸಿ ತೆಗೆದಿಟ್ಟು ರೆಡಿ ಮಾಡಿಕೊಂಡು ನಾನಿವಾಗ ಸಾಂಬಾರನ್ನ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆನ ಅಂದರೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ. ಹಾಗೆ ಒಂದು 10 ಎಸಳಿನಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಬಟ್ಲಿನಷ್ಟು ಚಿಕ್ಕ ಬಟ್ಲಿನಲ್ಲಿ ತೆಂಗಿನಕಾಯಿ, ಒಂದು ಸ್ಪೂನಷ್ಟು ಕಡಲೆ, ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆಯೇ ಒಂದು 2 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕಿ ಇದರಲ್ಲೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆಯೇ ಕಡಲೆ ಎಲ್ಲ ಹಾಕಿದ್ದೀನಲ್ಲ ನೋಡಿ, ಇದು ಇವಾಗ ತಣ್ಣಗಾಗಲಿ ನಾವಿಲ್ಲಿ ಸಾಂಬಾರು ಮಾಡ್ಕೊಳೋದಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕೂಡ ಬಿಸಿಯಾಗಿತ್ತು, ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ನಾನು ಒಂದು ಈರುಳ್ಳಿನ ತೆಳುವಾಗಿ ಉದ್ದವಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ ಫ್ರೈ ಮಾಡ್ಕೊಳೋದಕ್ಕೆ. ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ಇವಾಗ, ಇದಕ್ಕೆ ಹಾಕ್ತೀನಿ. ಅದು ವಿಡಿಯೋ ಇಲ್ಲ ಆದರೆ ನೋಡಿ, ಬೇಳೆ ಚೆನ್ನಾಗಿ ಒಂದು 3 ವಿಷಲ್ ಮಾಡಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬೆಂದಿತ್ತು ಬೇಳೆನೂ ಕೂಡ. ನೋಡಿ ಇವಾಗ ನಾವು ಮಸಾಲೆ ತಣ್ಣಗಾದ್ಮೇಲೆ ರುಬ್ಬಿ ಇದಕ್ಕೆ ಹಾಕೊಳ್ಳೋಣ. ಫ್ರೈ ಮಾಡ್ಕೊಂಡು ಹಾಗೆಯೇ ನಾನು ಇದಕ್ಕೆ ಮಸಾಲೆ ರುಬ್ಬಿದ್ವಲ್ಲ ಅದನ್ನೆಲ್ಲ ತೊಳೆದು ನೀರು ಹಾಕಿದ್ದೀನಿ ನೋಡಿ. ಹಾಗೆಯೇ ಆ ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಬೇಳೆ ಕಟ್ಟು ಅದನ್ನು ಹಾಕಿದ್ದೆ. ನಾನು ಬೇಳೆ ಏನು ಮಿಕ್ಸಿನಲ್ಲಿ ಹಾಕ್ಕೊಂಡಿಲ್ಲ, ಹಾಗೆ ಸ್ಮ್ಯಾಶ್ ಮಾಡಿ ಬೇಳೆನ ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಗ್ಗರಣೆಗೆ ಹಾಕಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗಲೂ ಕೂಡ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದಕ್ಕೆ ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಬೇಕು. ನೋಡಿ ಇವಾಗ ಸಾಂಬಾರು ಕೂಡ ಚೆನ್ನಾಗಿ ಕುದಿ ಬರ್ತಾಯಿದೆ. ನೋಡಿ ಚೆನ್ನಾಗಿ ಕುದಿ ಬಂದಾದಮೇಲೆ ನೋಡಿ ಸಾಂಬಾರು ಕೂಡ ರೆಡಿ ಆಯಿತು. ಇಡ್ಲಿಗೆ ರವೆ ಇಡ್ಲಿ ಮಾಡಿದ್ದೆ ಇವತ್ತು. ಇಡ್ಲಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇವತ್ತು ನಮ್ಮ ಮನೆ ಹತ್ರನೇ 2 ಬೆಕ್ಕುಗಳು ಜಗಳ ಆಡ್ತಾಯಿದ್ವು. ನಾನಂತೂ ನೋಡಿ ಹೇಗೆ ಜಗಳ ಆಡ್ತಿದ್ದಾವೆ ಅಂತ. ಹಾಗೆಯೇ ನಾನು ಓಡಿಸಿದ್ರೂ ಕೂಡ ಹೋಗ್ತಾ ಇಲ್ಲ ನೋಡಿ, ಬೇರೆ ಹೋಗಿ ಜಗಳ ಆಡ್ತಾ ಇದ್ದಾವೆ. ಹಾಗೆ ಹೋಗಿ ಅಲ್ಲೂ ಕೂಡ ಜಗಳ ಆಡ್ತಾವೆ. ಹಾಗೆ ಓಡಿಸ್ಬಿಟ್ಟು ಬಂದೆ ಅವನ್ನ. ಹಾಗೆಯೇ ಪೆನ್ನು, ಪೆನ್ಸಿಲು ಮತ್ತು ಎಲ್ಲದೂ ಅಷ್ಟೇ ಓದ್ಕೊಂಡು ಹೋಗ್ಬೇಕಾದ್ರೆ ಎಲ್ಲ ಅಲ್ಲಿ ಹಾಕ್ಕೊತಿದ್ರು. ಹಾಗಾಗಿ ಒಂದು ಇದನ್ನು ಪೆನ್ಸಿಲ್ ಇಕ್ಕೊಳೋದಕ್ಕೆ ಬಾಕ್ಸ್ ಮಾಡಿ ಪೆನ್ಗಳನ್ನ ಎಲ್ಲ ಜೋಡಿಸ್ಕೊಳೋದಕ್ಕೆ ಅಂತ ಹೇಳಿದ್ದೆ. ನೋಡಿ, ಈ ಮಗ ಮಾಡಿದ್ದಾನೆ, ಮಾಡಿದ್ದಕ್ಕೆ ಜೋಡಿಸಿಟ್ಕೊಂಡಿದ್ದಾನೆ ಪೆನ್ಸಿಲ್ಗಳು, ಹಾಗೆ ಕೆಚ್ ಪೆನ್ಸು ಎಲ್ಲನ. ಹಾಗೆ ಹೇಗೆ ಮಾಡಿದ್ದಾರೆ ಅಂತ ಕಾಮೆಂಟ್ ಮಾಡಿ ಹೇಳಿ. ನೋಡಿ, ಚೆನ್ನಾಗಿದೆಯಾ? ಹಾಗೆಯೇ ಯೂಟ್ಯೂಬ್ನಲ್ಲಿ ನನ್ನ ಸ್ನೇಹಿತರೊಬ್ಬರು ಕೇಳ್ತಾಯಿದ್ರು, ಯಾಕೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. Thank you sister, ನಿಮ್ಮ ಸಪೋರ್ಟು ಹೀಗೆ ಇರಲಿ. ಹಾಗೆ ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರೋಂಥ ನನ್ನ ಎಲ್ಲ ಸ್ನೇಹಿತರು ಕೂಡ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. Thank you for watching. Bye, take.